ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಸೈದಾಪುರ ಗ್ರಾಮದಲ್ಲಿ ಸನ್ಮಾನ ಕಾರ್ಯಕ್ರಮ. ಕರ್ನಾಟಕ ಘನ ಸರ್ಕಾರದ ಸಚಿವರುಗಳಾದ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್, ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ್ ಇವರನ್ನ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಶ್ರೀ ವಿಠಲ್ ಹೊಸ್ಮನಿ ಸ್ವಾಗತ ಕೋರಿದರು. ಈ ಕಾರ್ಯಕ್ರಮಕ್ಕೆ ಶ್ರೀ ಸಿದ್ದು ಕೊಣ್ಣೂರ್, ಶ್ರೀ ರಂಗನಗೌಡ ಪಾಟೀಲ್, ಶ್ರೀ ಮಲ್ಲಪ್ಪ ಸಿಂಘಾಡಿ, ನಾಗೇಶ್ ಗಸ್ತಿ, ರಮೇಶ್ ಕೆಸರಗುಪ್ಪ, ಶಿವಾನಂದ್ ದೊಡ್ಮನಿ, ಲಕ್ಷ್ಮಣ್ ಮಾಂಗ್, ಪುಟ್ಟು ಪೂಜಾರಿ, ಎಂಟಿ ಮಾದರ್, ಲಗ್ಮಣ್ಣ ಪೂಜಾರಿ, ರಾಜು ಮಾಂಗ್, ಶಿವಪ್ಪ ಮಾಂಗ್ ಹಾಗೂ ಸೈದಾಪುರ ಗ್ರಾಮದ ಸಮಸ್ತ ಮಾದಿಗ ಸಮಾಜದ ಮುಖಂಡರು ಹಾಗೂ ಸೈದಾಪುರ ಜಿಲ್ಲಾ ಪಂಚಾಯಿತಿ ಮತಕ್ಷೇತ್ರದ ಮಾದಿಗ ಸಮಾಜದ ಯುವಕರು ಹಾಗೂ ಮುಖಂಡರು ಭಾಗಿಯಾಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಬಂದಿದೆ. ಹಿರಿಯರು ಹಿರಿಯ ಮಂತ್ರಿಯಾಗಿ ಅವರ ಈ ಪ್ರದೇಶದ ಬಗ್ಗೆ ಕಾಳಜಿ ಭಾವನೆ ಪೂರ್ಣ ಮನಸ್ಸಿನಿಂದ ಕೆಲಸ ಭಗವಂತ ಮುಂದುವರೆದಿದ್ದಾರೆ. ನೀವೆಲ್ಲರೂ ದೇಶಿದ್ದೀರಿ, ಖುಷಿಯಾಗಿದ್ದೀರಿ.
ಬ್ಯೂರೋ ರಿಪೋರ್ಟ್, PratiDhwani TV.
ಮತ್ತೊಮ್ಮೆ ನಿಮಗೆ ಅಭಿನಂದನೆ.
ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಧನ್ಯವಾದಗಳು ಎಚ್ ಕೆ ಪಾಟೀಲ್ ಸಾಹೇಬರಿಗೆ. ಇನ್ನು ಮುಂದೆ ಕಾರ್ಯಕ್ರಮ ಉದ್ದೇಶಿಸಿ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ನಾಯಕರಾದಂತಹ ಸನ್ಮಾನ್ಯ ಶ್ರೀ ಆರ್ ಸಿ ತಿಮ್ಮಾಪುರ ಸಾಹೇಬರು ಒಂದೆರಡು ಮಾತುಗಳನ್ನಾಡಬೇಕೆಂಬುದಾಗಿ ಕೇಳಿಕೊಳ್ಳುತ್ತೇನೆ.
ಟೈಮ್ ಭಾಳ ಕಡಿಮೆ ಐತಿ. ಅವರು ಏನಪ್ಪ ಈ ದಾರಿ ಉದ್ದಕ್ಕೂ ನಾ ಏನು ಟೈಮ್ ಕೊಟ್ಟಿಲ್ಲ, ಆ ಟೈಮ್ನ ಅಟೆಂಡ್ ಆಗಲಿಲ್ಲ ಅನ್ನೋದು ಅಲ್ಲಿ ತಪ್ಪು ತಿಳ್ಕೊತಾರೆ. ಅಂದ್ರೂ ನಾವು ಪ್ರೀತಿಗೆ ಸಮಾಜ ದೃಷ್ಟಿಯಿಂದ ಇಲ್ಲಿ ಬಂದಿದ್ದಲ್ಲ ಸರ್, ನಿಮ್ಗೆ ವಿಶೇಷವಾದ ನನ್ನ ಅಭಿನಂದನೆಗಳು. ಸಭೆಯಲ್ಲಿ ಸಿದ್ದಣ್ಣ ಕೊನ್ನೂರವರು, ರಂಗನಗೌಡರು, ಬೆಳಗಲಿಯವರೆಲ್ಲರೂ ಭಾಳ ನಾಯಕರು, ನಾಗೇಶ್, ಹಲವಾರು ನಾಯಕರು ಇಲ್ಲಿದ್ದಾರೆ, ತಾಯಂದಿರು ಬಂದಿದ್ದರು. ತಾವೆಲ್ಲ ಹಿರಿಯರು. 30-35 ವರ್ಷಗಳ ಜೀವನದಲ್ಲಿ ನಾವು ಸಫರ್ ಆದವರು, ನೋವು ಆದವರು. ನಮ್ಗೆ ಸಿಗಬೇಕಾದ ಪಾಲು ಸಿಗಲಿಲ್ಲ. ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸಿಗಲಿಲ್ಲ. ಅದಕ್ಕೆ ಬಹಳ ಹೋರಾಟ ಆಯಿತು. ಕೆಲವು ಸಾವು ನೋವುಗಳಾದವು, ಬೆಳಗಾವದಲ್ಲಿ ಹೊಡೆತ ತಿಂದು, ಇವೆಲ್ಲದರ ಪ್ರತಿಫಲ ಏನು ಅನ್ನೋದಕ್ಕಿಂತ ಸಿದ್ದರಾಮಯ್ಯ ಅವರು ನೇತೃತ್ವ ಸರ್ಕಾರದಲ್ಲಿ ಎಚ್ ಕೆ ಪಾಟೀಲ್ ಸಾಹೇಬ್ರಂಥವ್ರು ಇದ್ರು ಅಂತೇಳಿ ನಮ್ಗೆ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಆಯಿತು. ಸಿದ್ದರಾಮಯ್ಯ ಸಾಹೇಬ್ರು ಎಲ್ಲರನ್ನೂ ವಿಶ್ವಾಸ ತಗೊಳಕ್ಕೆ ಏನೇನು ಪ್ರಯತ್ನ ಪಟ್ಟರು, ಆ ಪ್ರಯತ್ನದ ಹಿಂದ್ಗಡೆ ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬ್ರು ಸೈಲೆಂಟಾಗಿ ಅವ್ರನ್ನೆಲ್ಲರನ್ನು ಒಪ್ಪಿಸ್ತಕ್ಕಂಥ ಕೆಲಸ ಎಚ್ ಕೆ ಪಾಟೀಲ್ ಸಾಹೇಬ್ರು ಮಾಡಿದ್ರು. ಅವರೆಲ್ಲರನ್ನೂ ಒಪ್ಪಿಸದೇ ಇದ್ರೆ, ಕ್ಯಾಬಿನೆಟ್ದಲ್ಲಿ ತೀರ್ಮಾನ ಆಗದೇ ಇದ್ರೆ ಇದು ಆಗ್ತಿರ್ಲಿಲ್ಲ. ದೇವರಾಜ್ ಅರಸು ಅವರು ಹೆಂಗೆ ಅವ್ರ ದನ್ಯಾರ ಮನ್ಯಾಗ ಕುತ್ಕೊಂಡು ಅವ್ರ ಜಮೀನು ಹಂಚಿದ್ರಲ್ಲ, ಹಂಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಎಲ್ಲ ಕ್ಯಾಬಿನೆಟ್ ಸಚಿವರು ಒಂದು ವಿಶ್ವಾಸ ತೆಗೆದುಕೊಳ್ಳಿಕ್ಕೆ ಬಹಳ ಹರಸಾಹಸ ಮಾಡಿ, ಅವ್ರ ಆ ಕಡೆ ಹರಸಾಹಸ ಮಾಡ್ತಿದ್ರೆ ಈ ಕಡೆ ಎಚ್ ಕೆ ಪಾಟೀಲ್ ಸಾಹೇಬ್ರಂತ ಹಿರಿಯ ನಾಯಕರು ಎಚ್ ಕೆ ಪಾಟೀಲ್ ಸಾಹೇಬರು ಸಹಾಯ ಮಾಡ್ತಕ್ಕಂಥದ್ದಾದ್ರಿಂದ ಇವತ್ತು ಅದು ಸಿಕ್ಕಿತ್ತು. ಹುಬ್ಬಳ್ಳಿ ಸಮಾವೇಶ, ಬೆಳಗಾವಿ ತಿಂದಂಥ ಹೊಡೆತ, ಇದೆಲ್ಲವೂ ಇನ್ನೊಂದು ನಮಗೆ ಬಹಳ ಖುಷಿ ತರ್ತಕ್ಕಂಥದ್ದು ನೋಡ್ರಿ, ನಮ್ಮ ಜಿಲ್ಲೆಯಿಂದಾನೇ ಕಮಿಷನ್ ಆಯಿತು. ಒಂದೊಂದು ಬೈ ಎಲೆಕ್ಷನ್ ನಡೆದಿತ್ತು, ನಾನು ಜಿಲ್ಲಾ ಮಂತ್ರಿ ಇದ್ದೆ. ಎಸ್.ಎಂ. ಕೃಷ್ಣ ಸಾಹೇಬ್ರು, ಏನಪ್ಪ ನೀನೇ ಜಿಲ್ಲಾ ಮಂತ್ರಿ, ನಿಮ್ಮವರು ಇದು ಮಾಡ್ತಿರ್ಕೊಂತಾರಲ್ಲ, ಹೆಂಗೆ ಗೌಡ್ರೆ? ಸರ್ ಏನು ಬೇಡ ಸರ್, ಒಂದು ಕಮಿಷನ್ ಮಾಡಿಬಿಡಿ ಅಂತೇಳಿ ಅವತ್ತಿನ ಬುದ್ಧಿವಂತಿಕೆಯಿಂದ ನಾನು ಅವ್ರಿಗೆ ಕಮಿಷನ್ ಮಾಡಿಸಿದ್ದು. ಅವ್ರು ಇಲ್ಲೊಂದು ಅನೌನ್ಸ್ ಮಾಡ್ಬೇಕಂತ ಒಬ್ಬ ಕಲ್ಲಿ ಆಲ್ಮಟ್ಟಿಗೆ ನಮ್ಮಲ್ಲೆಲ್ಲರನ್ನು ಕರ್ಕೊಂಡು ಹೋಗಿ ಕೂರಿಸಿದೆ. ಇಲ್ಲಿ ಮಾಡೋದಿಲ್ಲಪ್ಪ, ಬೆಂಗಳೂರಿಗೆ ಅನೌನ್ಸ್ ಮಾಡ್ತೀನಿ, ನಮ್ಮ ಕ್ಯಾಂಡಿಡೇಟ್ ಗೆಲ್ಲಿಸ್ಬೇಕಂತಂದ್ರು. ಅವತ್ತು ನಾವು ಕ್ಯಾಂಡಿಡೇಟ್ ಗೆಲ್ಲಿಸಿದ್ದೀವಿ. ಇವತ್ತು ಅದೇ ಕಾಂಗ್ರೆಸ್ಸಿಂದ ಅದೇ ಜಿಲ್ಲಾ ಮಂತ್ರಿ ಆದಾಗ ಇವತ್ತು ನಮಗೆ ರಿಸರ್ವೇಷನ್ ಸಿಕ್ತಿ ಅಂತಕ್ಕಂಥ ಖುಷಿ, ಬಾಗಲಕೋಟೆ ಜಿಲ್ಲೆ ಕೊಡುಗೆ ಇದೆ ಅಂತಕ್ಕಂಥದ್ದು ನಾವು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳಿ ಎಲ್ಲರನ್ನೂ ನೆನಪಿಸ್ಕೊಳ್ತಾ ಇದ್ದೀನಿ. ಹೋರಾಟಗಾರರು ಕೆ.ಎಚ್. ಮುನಿಯಪ್ಪ ಅವರಾಗಲಿ, ಮಹಾದೇವಪ್ಪ ಆಗಲಿ, ಪರಮೇಶ್ವರ್ ಅವರಾಗಲಿ, ಪ್ರಿಯಾಂಕ್ ಖರ್ಗೆ ಅವರಾಗಲಿ, ದೊಡ್ಡ ಸಾಹೇಬರಾಗಲಿ, ಚುನಾವಣಾ ಪ್ರಣಾಳಿಕೆಯಲ್ಲಿ ನಾವು ಹಾಕೊಂಡಿದ್ದೀವಿ, ನಾವು ಇನ್ನೂ ರಿಸರ್ವೇಷನ್ ಕೊಡ್ತೀವಿ. ಇದು ಸಾಮಾನ್ಯ ಕೆಲಸ. ಅದರ ಅಧ್ಯಕ್ಷ ಡಾಕ್ಟರ್ ಪರಮೇಶ್ವರ್ ಅವರು. ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಅವತ್ತಾದಂಥ ಒಂದು ರಿಸರ್ವೇಷನ್ ಮುಂದಿನ ಪೀಳಿಗೆಗೆ ಇದು ಸಹಾಯಕಾರಿ ಆಗ್ತದೆ. ನನಗೆ 79ರಲ್ಲಿ ಸರ್ ಡಿಪ್ಲೊಮಾ ಸೆಲೆಕ್ಷನ್ ಆಯಿತು. ನಾನು ಒಂದು ವರ್ಷ ಬಿಟ್ಟು ಹೋಗ್ತೀನಿ ಅನ್ನೋದು ದೇವರಾಜ ಸಾಹೇಬರು ಉಳ್ಕಿದ್ದು ಟಚಬಲ್ SCಗಳನ್ನೆಲ್ಲ ಸೇರಿಸ್ಬಿಟ್ರು. ಆವಾಗ ಇಡೀ ಬಾಗಲಕೋಟೆ ಜಿಲ್ಲೆಯಲ್ಲಿ ನನಗೆ ಫಸ್ಟ್ ಇತ್ತು. ಆ ನಂತರ ಮಾರನೇ ವರ್ಷ ಅರ್ಜಿ ಹಾಕೊಡ್ದೆ ನನಗೆ ಇಂಟರ್ವ್ಯೂ ಸಹ ಬರಲಿಲ್ಲ. ಅವ್ರ ಜೊತೆ ಪೈಪೋಟಿ ಮಾಡ್ತಕ್ಕಂಥ ಶಕ್ತಿ ನನ್ನ ಸಮಾಜಕ್ಕಿಲ್ಲ ಅನ್ನೋದು 79ರ ಆ ಅವಧಿಯಲ್ಲೇ ಗೊತ್ತಾಯ್ತು. ಅಲ್ಲಿಂದ ಇಲ್ಲಿವರೆಗೆ ಎಷ್ಟೋ ಜನ ಯುವಕರು ನಮಗೆ ಆ ಅವಕಾಶ ಸಿಗ್ಲಾರ್ದು ವಂಚಿತರಾದರು. ಫೈನಾನ್ಸ್ ದೃಷ್ಟಿಯಿಂದ, ಶೈಕ್ಷಣಿಕ ದೃಷ್ಟಿಯಿಂದ ನಾವು ಹಿಂದುಳಿದೀವಿ. ಕಾರಣ ಎಷ್ಟಿದೆ, ಅವರು ಬಲಿಷ್ಠರಿದ್ರು, ಅವರು ಟಚಬಲ್ ಇದ್ರು. ನಾವು ಎಲ್ಲ ಸಮಾಜದೊಳಗೆ ಒಟ್ಟುಗೂಡಿಸಿ ಅವ್ರ ಜೊತೆ ಇರ್ತಕ್ಕಂಥವ್ರು ನಾವು. ಸರ್, ನಮ್ಮಲ್ಲಿ ಯಾರಾದರೂ ಬಡವರಲ್ಲಿ ದುಡಿತಿದ್ದಂದ್ರೆ ತಮ್ಮ ಹೊಲಗಳೊಳಗೆ, ಏ ನಂದೆಷ್ಟು ಈ ಸಲ 100 ಚೀಲ ಜೋಳ ಆತಲ್ಲ, ಒಂದು 10 ಕ್ವಿಂಟಲ್ ನಂದ ಹತ್ತಿ ಆಗ್ತಾ, ನಾವು ಗೌಡ್ರು ಕಾರ್ ತಂದೆ ತರ್ತಿದ್ದಿಲ್ಲ, ಏನೊಂದು ಕಾರ್ ತಗೊಂಡು ಬಂದಿಲ್ಲ ಅಂತೇಳಿ ಪ್ರೀತಿಯಿಂದ ಬಂದಂಥ ಸಮಾಜ ಸರ್. ಅಂಥ ಸಮಾಜಕ್ಕೆಲ್ಲ ಒಂದು ಕಡೆ ನಾವು ಹಿಂದೆ ಸರ್ದೀವೋ, ಯಾರು ಹಿಂದೆ ಸರ್ದೀವೋ, ನಾವು ಯಾಕೆ ಪೈಪೋಟಿ ಮಾಡೋಕೆ ಆಗಲಿಲ್ಲ ಅನ್ನೋದಕ್ಕಿಂತ ಅವ್ರ ಜೊತೆ ಪೈಪೋಟಿ ಮಾಡೋಕೆ ಆಗಲಿಲ್ಲ. ರಾಜಕೀಯ ಜೀವನದಲ್ಲೇನು ನಮಗೆ ಎಲ್ಲೋ ಒಂದು ಕಡೆ ಹೊರತಾದ್ರು, ಸಾಕಷ್ಟು ಜನ MLAಗಳು ನಮ್ಗೆ ಆಗಕ್ಕೆ ಆಗಲಿಲ್ಲ. ಹೀಗೆಲ್ಲವೂ ನಾವು ರಾಜಕೀಯ ದೃಷ್ಟಿಯಿಂದ ನಾವು ಹಿಂದುಳಿದಿದ್ದೀವಿ. ಇವತ್ತು ನಮ್ಗೆ ಒಳ ಮೀಸಲಾತಿ ಸಿಕ್ಕಿದೆ. ಮುಂದೆ ಈ ಸಮಾಜದ ಮೇಲೆ ತಮ್ಮ ಆಶೀರ್ವಾದ ಇರಬೇಕು ಹಾಗೆ ಅಂತಕ್ಕಂಥದ್ದು ನಾನು ಬಹಳ ವಿನಯಪೂರ್ವಕ ವಿನಂತಿಪೂರ್ವಕ ತಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಅವರು ಸದಾ ನಮ್ಮ ಜೊತೆ ಇರ್ತಕ್ಕಂಥವ್ರು, ಇಂಥ ವಿಚಾರದಲ್ಲಿ ಸಪೋರ್ಟ್ ಮಾಡ್ತಕ್ಕಂಥವ್ರು. ಉತ್ತರ ಕರ್ನಾಟಕದ ವಿಷಯ ಬಂದಾಗ ನಾನಿದ್ದೀನಿ ಯಾಕೆ ಅನ್ನುವಂಥದ್ದು ಅವ್ರ ಮಾತುಗಳನ್ನು ಕೇಳಬೇಕಲ್ಲ ಕ್ಯಾಬಿನೆಟ್ಟಲ್ಲಿ ಮತ್ತೊಂದು ಕಡೆ ಸರ್ಕಾರದಲ್ಲಿ ಇದ್ದಾಗ ಸರ್ಕಾರದ ವಿಚಾರಗಳನ್ನು ಬದಿಗೊತ್ತಿ ಜನರ ಪರವಾಗಿ ನಿಲ್ತಕ್ಕಂಥದ್ದು ಅವರ ಒಂದು ಭಾವನೆ ಇದೆ. ರಾಜಕಾರಣ ಎರಡಿದ್ದಾವೆ, ಕಂಟಿನ್ಯೂ ಅಧಿಕಾರದಾಗ ಇರಾಕು ಒಂದು ಹಾದಿ ಇದೆ. ನ್ಯಾಯಯುತವಾಗಿ ನಡೆದ ಅಧಿಕಾರ ಇವತ್ತು ಸಿಕ್ಕಿದೆ, ನಾಳೆ ನನಗೆ ಅಧಿಕಾರ ಇಲ್ಲಾಂದ್ರೂ ಪರವಾಗಿಲ್ಲ, ನಾನು ನ್ಯಾಯಯುತವಾಗಿ ನಡೀತೀನಿ ಅಂತಕ್ಕಂಥ ದಾರಿ ಒಂದು ಕಡೆ. ಬಹಳ ಅದು ವಿಚಿತ್ರ ಗೇಮ್, ಪೊಲಿಟಿಕಲ್ ಪವರ್ ಗೇಮ್ ಆಡಕ್ಕೆ ಬಹಳ ಹಾದಿಗಳದ. ಆ ಹಾದಿ ತುಳಿಲಾರ್ದೆ ನ್ಯಾಯದ ಪರ ಹಾದಿ ತುಳಿತಕ್ಕಂಥ ನಾನಾಗಲಿ ಗೌಡ್ರಾಗಲಿ, ಗೌಡ್ರು ಇವತ್ತು ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಎಲ್ಲ ಅರ್ಹತೆಗಳಿದ್ದಂಗೆ ಎಲ್ಲಿ ಸಿಗ್ಬೇಕಂದ್ರೆ ನ್ಯಾಯ. ಕೆಲವು ವಿಚಾರಗಳಲ್ಲಿ ಅವರು ಎಲ್ಲಿನೂ ಕಾಂಪ್ರಮೈಸ್ ಇಲ್ಲ. ಅವ್ರ ಅಧಿಕಾರಕ್ಕಾಗಿ ನಾವು ನಡ್ಕೋಬೇಕಾದ್ರೆ ಅದಕ್ಕೊಂದು ದಾರಿ ಐತೆ, ಅದರಲ್ಲಿ ತುಳಿದು ಅವ್ರಿಗೆ ಮಾಡೋ ಆಗಕ್ಕಾಗತ್ತೆ. ಆದರೆ ಅಂಥ ದಾರಿ ಅವ್ರಿಗೆ ತುಳಿಬೇಡ. ನ್ಯಾಯದ ಪರವಾಗಿ ನಿಲ್ತಕ್ಕಂಥದ್ದು, ಅನ್ಯಾಯದ ವಿರುದ್ಧ ಶಟದತ್ತಿ ನಿಲ್ತಕ್ಕಂಥ ಅವರ ಧ್ವನಿಗೆ ನಾನು ಒಂದು ಅಭಿನಂದನೆ ಸಲ್ಲಿಸ್ತೇನೆ. ತಾವು ಖುಷಿಗೆ ಸಂಜೆ ಗೌಡ್ರ ಜೊತೆ ಹೋಗ್ತಾರೆ ಅಂತಲೇ ನಾನು ಬರ್ತೀನಿ ಅಂತೇಳಿ ಮೆಸೇಜ್ ಕೊಟ್ಟ ತಕ್ಷಣ ಇಲ್ಲಿ ತಾವೆಲ್ಲರೂ ಸೇರಿ ಒಂದು ಅಭಿನಂದನೆ ಸಲ್ಲಿಸಿದರೆ ನಿಮ್ಮ ಪ್ರೀತಿಗೆ.